ನಮಸ್ಕಾರ, ನನ್ನ ಹೆಸರು ಚಂದುಶ್ರೀ. ಮೊದಲನೇದಾಗಿ ಮಾಧ್ಯಮ ಕುಟುಂಬದವ್ರಿಗೆ ನಾನು ಧನ್ಯವಾದ ಹೇಳಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ನಮ್ಮ ಇಡೀ ಚಿತ್ರತಂಡಕ್ಕೆ ಇಲ್ಲಿವರೆಗೂ ತುಂಬ ಹೆಲ್ಪ್ ಮಾಡ್ತಾ ಇದ್ದೀರಾ, ಆಮೇಲೆ ತುಂಬ ಪ್ರಮೋಟ್ ಮಾಡ್ತಾ ಇದ್ದೀರಾ. ಸೊ ನಿಮ್ಮ ಪ್ರೋತ್ಸಾಹ ಹೀಗೆ ಇರಲಿ ಅಂತ ಆ, ಕೇಳ್ತೀನಿ. And secondly Raghu sir and producer sir, thank you so much. ಇಡೀ ಆ, ಚಿತ್ರನ ಇಡೀ ಮೂವಿ ಟೈಮಲ್ಲಿ ತುಂಬ ಸಪೋರ್ಟಿವ್ ಆಗಿ ಇದ್ದಿದ್ದಕ್ಕೆ. ಆ್ಯಂಡ್ ಪ್ರೊಡ್ಯೂಸರ್ ಸರ್, ಏನೇ ಆದ್ರೂ ಲೈಕ್ ಯಾವಾಗ ಏನೇ ಕಾಲ್ ಮಾಡಿ ಸರ್, ಏನೇ ಏನಾದ್ರು ಏನಾದ್ರು ಹೆಲ್ಪ್ ಕೇಳಿದ್ರೆ he is always there. And ಆಮೇಲೆ ತುಂಬ ಮೋಟಿವೇಟೆಡು ರಘು ಸರ್ ಆಗಿರ್ಬೋದು, ಪ್ರೊಡ್ಯೂಸರ್ ಸರ್ ಆಗಿರ್ಬೋದು, ಈವನ್ ಸೆಟ್ಟಲ್ಲಿ ಕೂಡ ನಮ್ಗೆ ಏನಾದ್ರು ಒಂದು ಶೆಡ್ಯೂಲ್ ಏನಾದ್ರು ಟೈಮ್ ಹೆಚ್ಚು ಕಮ್ಮಿ ಆಯಿತು, because ನಾನು I am a law student, so ನನಗೆ ಎಕ್ಸಾಮ್ಸ್ ಇತ್ತು, ಏನೋ ಒಂದು ಇತ್ತು ಅಂದರೆ ರಘು ಸರ್ ಪಾಪ ಹೋಗ್ಲಿ ಆ ಹುಡುಗಿಗೆ ಹಾಕ್ಕೊಡೋ ಟೈಮು, ಹೋಗ್ಬಿಟ್ಟು ಎಕ್ಸಾಮ್ ಬರ್ಬಿಟ್ಟು ಬರಲಿ ಅಂತ ಬಿಡ್ತಾಯಿದ್ರು. ಸೊ ಅದಕ್ಕೆಲ್ಲ thank you so much sir. And director sir, associate director sir Mahesh ಅಣ್ಣ ಆಗಿರ್ಬೋದು, ಆ್ಯಂಡ್ ಅರ್ಜುನ್ ಸರ್, ಚೇತನ್ ಸರ್, ಎಲ್ಲರಿಗೂ thank you so much. And song already ತುಂಬ ಹಿಟ್ಟಾಗಿ ಚೆನ್ನಾಗಿ ಟ್ರೆಂಡಿಂಗಲ್ಲಿದೆ. So I am very happy for that. And ಎಲ್ಲರೂ ಹೇಳ್ದಾಗೆ ಇವಾಗ ಒಂದು ಫ್ಯಾಮಿಲಿ ಆಗೋಗಿದೆ. ಅರ್ಪಿತಾಕ ಆಗಿರ್ಬೋದು ಆ್ಯಂಡ್ ಯುಕ್ತಿ ಆಗಿರ್ಬೋದು, the whole team. ನನಗೆ ಇದು ನನ್ನ ಮೊದಲನೇ ಚಿತ್ರ. So I was very scared, ನನಗೆ ಹೆಂಗೆ ಹೆಂಗಿರುತ್ತೆ ಏನು ಅಂತ. ಬಟ್ ಇಲ್ಲಿ ಬಂದಮೇಲೆ ಇದು ನಿಜವಾಗ್ಲೂ ಎಲ್ಲರೂ ಒಂದು ಎಷ್ಟು ಚೆನ್ನಾಗಿ ಟ್ರೀಟ್ ಮಾಡಿದ್ರು ಅಂದರೆ, ನಾನು ದಯ ಇನ್ನೂ ಈ ಮೂವಿಲಿ, I mean like ನಾನು ಈ ಪ್ಲ್ಯಾಟ್ಫಾರ್ಮಲ್ಲಿ ಇರಬೇಕಾ ಇಲ್ವಾ ಅನ್ನೋ ಒಂದು ಡೌ ಡೌಟಲ್ಲಿ ಇಟ್ಕೊಂಡ್ಬಂದಿದ್ದೆ. ಬಟ್ ಈ ಟೀಮ್ ಜೊತೆ ವರ್ಕ್ ಮಾಡಿ ಇಲ್ಲೇ ಕಂಟಿನ್ಯೂ ಮಾಡಬೇಕು ಅನ್ನೋ ಒಂದು ಆಸೆ ಹುಟ್ಟಿದೆ ಹುಟ್ಟಿದೆ. ಸೊ ನನ್ನ ಇಡೀ ಚಿತ್ರತಂಡಕ್ಕೆ thank you, thank you so much.
ನಮಸ್ಕಾರ. ಸೊ ನನ್ನ ಪಾತ್ರದ ಬಗ್ಗೆ ಹೇಳಿಲ್ಲ, ನನ್ನ ಪಾತ್ರ ಅಕ್ಷರ ಅಂತ ಕಾಣಿಸ್ಕೊಂಡಿದ್ದೀನಿ ಚಿತ್ರದಲ್ಲಿ. ಸೊ ತುಂಬ ಸಾಫ್ಟ್ ಸ್ಪೋಕನ್ ಗರ್ಲ್, ಅದರಲ್ಲಿ ತರಲೆ ಏನೂ ಮಾಡಲ್ಲ. ಎಲ್ಲ ಹುಡುಗಿರು ಯೂಶಲಿ ಓಕೆ ತುಂಬ ಸೈಲೆಂಟ್ ಆಗಿರ್ತಾರಪ್ಪ, ಮಾರ್ಕ್ಸ್ ತುಂಬ ಚೆನ್ನಾಗಿ ತೆಗಿತಾರೆ ಅಂತ ಇರುತ್ತೆ. ಬಟ್ ನಾನು ಇದರಲ್ಲಿ ಸಾಫ್ಟ್ ಸ್ಪೋಕನ್ ಸೈಲೆಂಟ್ ಆಗಿದ್ರೂ ತೆಗೆಯೋದು ಥರ್ಟಿ ಫೈವ್ ಮಾರ್ಕ್ಸ್ ಅಷ್ಟೇ. ಆ್ಯಂಡ್ ಥರ್ಟಿ ಫೈವ್ ಮಾರ್ಕ್ಸ್ ತೆಗೆದ್ರೂ ಜೀವನದಲ್ಲಿ ಎಷ್ಟು ಅಚೀವ್ ಮಾಡ್ಬೋದು ಅಂತ ನಮ್ಮ director sir K M Raghu sir ತುಂಬ ಚೆನ್ನಾಗಿ ತೋರಿಸ್ಕೊಟ್ಟಿದ್ದಾರೆ. And I still remember shooting ಮಾಡಬೇಕಾದ್ರೆ ಎಕ್ಸಾಮ್ಸ್ ನಡೀತಿತ್ತು ನನಗೆ. So I to travel Mysuru to Bangalore, Bangalore to Mysuru. Shashi sir ತುಂಬ ಸಪೋರ್ಟಿವ್ ಆಗಿದ್ದಾರೆ. ನಾವೆಲ್ಲರೂ ಒಂದು ಫ್ಯಾಮಿಲಿ ಆಗಿಬಿಟ್ಟಿದ್ದೀವಿ ಇವಾಗಂತೂ. ಸೊ I mean trailer ಎಲ್ಲ ನೋಡ್ತಾ ಇದ್ರಿ, ರಿಯಲಿ ನಾನು ಆ ಆ ಡೇಸ್ನೆಲ್ಲ ತುಂಬ ಮಿಸ್ ಮಾಡ್ಕೊತಾ ಇದ್ದೀನಿ. ಸೊ ಮತ್ತೆ thank you so much ಎಲ್ರಿಗೂ.
ನಿಮ್ಮ Zee Kannada News channel ಈಗ ಸನ್ ಡೈರೆಕ್ಟ್ ನಂಬರ್ ಇನ್ನೂರ ತೊಂಬತ್ತೆರಡು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ನಂಬರ್ ಐವತ್ತೊಂದು, ಜಿಟಿಪಿಎಲ್ ನಂಬರ್ ಹದಿನೇಳು, ಅಭಿಷೇಕ್ ಕೇಬಲ್ ನಂಬರ್ ಎಂಟುನೂರ ಇಪ್ಪತ್ತೊಂದು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ ನಂಬರ್ ಐವತ್ತೊಂದು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು ನೆಟ್ವರ್ಕ್ಗಳಲ್ಲಿ ಲಭ್ಯ.